ಸರ್ ನಮಸ್ಕಾರ. ನಗರ ಹೋಗಿದ್ದೆ ಸರ್. ಬನ್ನಿ ಬನ್ನಿ ಸರ್.
ಆ, ಇವತ್ತು ನಾನು Hosanagara ಈ ಬರೋದೆಲ್ಲ ಸೇರಿ ನಾನು ಪ್ಲಾನ್ ಮಾಡೋಣ ಅಂತ ಹೇಳಿ ಇವತ್ತು ನಾನು ಬಂದು ಬಂದೆ. ಪಾಪ ಶಾರ್ಟ್ ನೋಟಿಸ್ ಇದ್ರು ಸರ್, ಇಲ್ಲ ಈ ವಿಚಾರ ಬಹಳ ಗಂಭೀರ ಇದೆ, ನಾನು ಬೇರೆ ಕ್ಯಾನ್ಸಲ್ ಮಾಡ್ಕೊಳ್ತೀನಿ, ಇವತ್ತು ಬರ್ತೀನಿ ಅಂತ ಹೇಳಿ ಅವರು ಆ ಬ- ಬಹಳ ಮನ್ಸು ಮಾಡಿ ಅವ್ರು ಬಂದಿದ್ದಾರೆ ಸರ್ ಅಂತ. ಸರ್ ತಮಗೆ ಧನ್ಯವಾದಗಳು. ಈಗ ಪಿ ಎಫ್ ವಿಚಾರ ಹೇಳ್ಬೇಕಂದ್ರೆ ಒಂದ್ ಐದು ನಿಮಿಷ ಸಮಾಧಾನವಾಗಿ ಕೇಳಿ. ಅದು ನಾನು ಅರ್ಥ ಮಾಡ್ಕೊಂಡಿರೋದು ಏನ್ ರೀತಿ ಮುಂದೆ ಯಾವ ರೀತಿ ಮಾಡ್ಬೇಕು ಅದ್ರ ಬಗ್ಗೆ ನಾನು ಮಾತಾಡ್ತೇನೆ. ಈಗ ಸುಪ್ರೀಂ ಕೋರ್ಟ್ ಅಲ್ಲಿ ಒಂದು ಗೋದಾವರ್ಮನ್ ಕೇಸ್ ಅಂತ ಕೇಸ್ ಇದೆ. ಆ ಕೇಸಲ್ಲಿ ಏನಾಗಿದೆ, ಈಗ ಫಾರೆಸ್ಟ್ ಅಲ್ಲೇ ಮೂರ್ ನಾಲ್ಕು ತರಗಳ ಫಾರೆಸ್ಟ್ಗಳು ಬರ್ತವೆ. ಈಗ ಆ, ಒಂದು ನೋಟಿಫೈಡ್ ಅಂದ್ರೆ ಗವರ್ಮೆಂಟ್ ಅದನ್ನ ನೋಡ್ಬಿಟ್ಟು ನೋಟಿಫೈ ಮಾಡಿ ಮಾಡುತ್ತೆ. ಇನ್ನೊಂದು ನಿಮ್ಮ ಈ ಕಾನ್ ಸೊಪ್ಪಿನ ಬೆಟ್ಟ, ಅದನ್ನು ಸಹಿತ ಒಂದು ಹೈಕೋರ್ಟ್ ಹೇಳಿದೆ ಇದು ಫಾರೆಸ್ಟ್ ಅಂತ ಕನ್ಸಿಡರ್ ಮಾಡಿ ಅಂತ ಹೇಳಿ. ಮೂರನೇದು ಇನ್ನೊಂದು ರಿಕಾರ್ಡೆಡ್ ಫಾರೆಸ್ಟ್ ಅಂತ ಬರುತ್ತೆ. ಅಂದ್ರೆ ನಾವು ಕಣ್ಣಿಗೆ ಕಂಡಿದ್ದನ್ನ ನಾವು ಏನ್ ನೋಡಿ ಅದನ್ನ ರೆಕಾರ್ಡ್ ಎಂಟರ್ ಮಾಡ್ತೀವಿ, ಅದು ರಿಕಾರ್ಡೆಡ್ ಫಾರೆಸ್ಟ್ ಅಂತ ಒಂದು ಕೆಟಗರಿನೇ ಇದೆ. ಇದು ಫಾರೆಸ್ಟ್ ಆಕ್ಟ್ ಅಲ್ಲೇ ಕೆಟಗರಿ ಇದೆ. ಈಗ ಇದೇನಾಗಿದೆ, ನಿಮ್ಮ ಈ ಪಿ ಎಫ್ ಅಂತ ಏನ್ ಎಂಟ್ರಿ ಆಗಿದೆ, ಅದು ಸರಿಯಾಗಿದೆಯೋ ತಪ್ಪಾಗಿದೆಯೋ ಅದ್ರ ಬಗ್ಗೆ ನಾನು ಹೇಳಲ್ಲ, ಅದು ನಾನು ಹೇಳೋದು ತಪ್ಪಾಗುತ್ತೆ. ಈ ಎಂಟ್ರಿ ಆಗಿರೋದೇನಿದೆ ಒಂದು ಎಕ್ಸಿಕ್ಯೂಟಿವ್ ಆರ್ಡರ್, ಅಂದ್ರೆ ಅಧಿಕಾರಿಗಳು ಮಾಡಿರೋ ಒಂದು ಆದೇಶದಿಂದ ಅದು ಪಿ ಎಫ್ ಅಂತ ಆಗಿದೆ. ಪಿ ಎಫ್ ಅಂತ ಮಾಡ್ಬೇಕಾದ್ರೆ, ಅದು ರೆಕಾರ್ಡೆಡ್ ಮಾಡ್ಬೇಕಾದ್ರೆ ಎಲ್ಲಿ ಫಾರೆಸ್ಟ್ ಇದೆ ಎಲ್ಲಿ ಇಲ್ಲ ಅಂತ ನೋಡ್ಕೊಂಡು ಮಾಡ್ಬೇಕಿತ್ತು, ಅದು ಆಗಿಲ್ಲ ಅಂತ ಹೇಳಿ ತಾವೆಲ್ಲ ಇವತ್ತು ನನಗೆ ಗಮನಕ್ಕೆ ತಂದಿದ್ದೀರ. ಮತ್ತೆ ಶಾಸಕರು ಸರ್ ಸಹಿತ ಬಹಳಷ್ಟು ಸತಿ ಈ ವಿಚಾರ ಹೇಳಿದ್ದಾರೆ. ಆದ್ರಿಂದ ಈಗ ಒಂದು ಸತಿ ಫಾರೆಸ್ಟ್ ಯಾವುದೇ ಕಾರಣಕ್ಕೆ ಇರ್ಲಿ, ಗವರ್ಮೆಂಟ್ ನೋಟಿಫೈ ಮಾಡ್ಲಿ ಅಥವಾ ಕಾನೂನು ಸುಪ್ರೀಂ ಕೋರ್ಟ್ ತರ ಇರ್ಲಿ ಅಥವಾ ರೆಕಾರ್ಡ್ ನಾವು ಅಧಿಕಾರಿಗಳು ಮಾಡಿದ್ದಾಗ್ಲಿ, ಯಾವುದೇ ಇದ್ರೂ ಸಹಿತ ಒಂದು ಸತಿ ಅದು ಫಾರೆಸ್ಟ್ ಆಯ್ತು ಅಂದ್ರೆ ಅದನ್ನ ಫಾರೆಸ್ಟ್ ಮತ್ತೆ ತೆಗಿಯಕ್ ಬರಲ್ಲ ಅಂತ ಹೇಳಿ ಗೋದಾವರಿ ಬಹಳ ಫೇಮಸ್ ಕೇಸ್ ಇದೆ, ಸುಪ್ರೀಂ ಕೋರ್ಟ್ ಕೇಸ್ ಇರೋದ್ರಿಂದ ನಿಮಗೆಲ್ಲ ಈ ತರ ಈಗ ಒಂದು ಸಮಸ್ಯೆ ಆಗ್ತಾ ಇದೆ. ಬಟ್ ಆದ್ರೂ ಸಹಿತ ಈಗ ನಾವು ಸಿ ಸಿ ಎಫ್ ಅವ್ರ ಜೊತೆ ಚರ್ಚೆ ಮಾಡಿದ್ವಿ, ಸರ್ಕಾರ ಜೊತೆ ಚರ್ಚೆ ಮಾಡಿದೀವಿ. ಈ ಈಗ ಏನ್ ಈ ತರ ಈ ನಿಮ್ಮ ಆ, ಗ್ರಾಮದಲ್ಲಿ ಈ ತರ ಆಗಿದೆ, ಈ ಸರ್ವೆ ನಂಬರ್ಗಳೆಲ್ಲ ಒಂದು ಜಂಟಿ ಸರ್ವೆ ಮಾಡ್ಲಿಕ್ಕೆ ನಾವೀಗ ಪ್ಲಾನ್ ಮಾಡ್ತಾ ಇದೀವಿ. ನಾವು ಅಂತಂದ್ರೆ ಕಂದಾಯ ಇಲಾಖೆ ಮತ್ತೆ ಫಾರೆಸ್ಟ್ ಇಲಾಖೆ ಎರಡೂ ಸೇರ್ಬಿಟ್ಟು ಈಗ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇಂದ ಸಹಿತ ಒಂದು ಆಪ್ ಅನ್ನು ಸಹಿತ ಈ ತರ ಕೇಸಸ್ ಎಲ್ಲ ಆಗಿದೆ, ಡೀಮ್ ಫಾರೆಸ್ಟ್ ಅಂತ ನಾವು ಮಾಡ್- ಮಾತಾಡ್ತೀವಿ. ಆ ಕೇಸಸ್ ಅಲ್ಲಿ ಎಲ್ಲೆಲ್ಲಿ ಮಿಸ್ಟೇಕ್ಸ್ ಆಗಿದೆ ಅದನ್ನು ನೋಡ್ಲಿಕ್ಕೆ ಒಂದು ಸರ್, ರಾಜ್ಯ ಸರ್ಕಾರದಿಂದ ಒಂದು ಆಪ್ ಅನ್ನು ಸಹಿತ ಮಾಡ್ತಾ ಇದ್ದಾರೆ. ಆ ಆಪ್ ಅನ್ನು ಸಹಿತ ಇಲ್ಲಿ ಬಳಸ್ಕೊಂಡು ನಾವು ಜಂಟಿ ಸರ್ವೆ ಮಾಡ್ಬೇಕು ಅಂತ ಹೇಳಿ ನಾವೀಗ ಪ್ಲಾನ್ ಮಾಡ್ತಾ ಇದ್ದೀವಿ ಸರ್. ಸರ್, ಅವಾಗ ಏನಾಗುತ್ತೆ ಸರ್, ನೀವು ಹೇಳ್ದಂಗೆ ನಮ್ಗೆ ಏನಾಗುತ್ತೆ, ಲಾಸ್ಟ್ ಹತ್ತು ಹದಿನೈದು ವರ್ಷದ್ದು ಒಂದು ಸ್ಯಾಟಲೈಟ್ ಡೇಟಾ ತಗೊಳ್ತೀವಿ. ಅಂದ್ರೆ ಆವಾಗ ಆ ಟೈಮ್ನಲ್ಲಿ ಎರಡ್ ಸಾವಿರದ ಹತ್ತು, ಎರಡ್ ಸಾವಿರದ ಹನ್ನೆರಡು, ಎರಡ್ ಸಾವಿರದ ಹದಿನೈದರ ಟೈಮ್ನಲ್ಲಿ ಏನಿತ್ತು ಇಲ್ಲಿ, ಮರಗಳಿದ್ವು ಅಥವಾ ನಿಮ್ಮಲ್ಲಿ ಮ- ತೋಟ ಮಾಡ್ಕೊಂಡಿದ್ರು ಅಥವಾ ಮನೆಗಳಿತ್ತು, ನೀವು ಹೇಳ್ದಂಗೆ ಖಾಲಿ ಇತ್ತು, ಅದು ನಮ್ಗೆ ಸ್ಯಾಟಲೈಟ್ ಇಮೇಜರಿ ಜೊತೆ ಕರೆಕ್ಟ್ ಆಗಿ ಗೊತ್ತಾಗುತ್ತೆ.
ನಾವು ಏನೂ ಮಾಡ್ಲಿಕ್ಕೆ ಆಗದೆ ಇರುವಂತಹ ಒಂದು ಹತಾಶ ಸ್ಥಿತಿಗೆ ನಮ್ಮನ್ನು ಯಾರು ತಳ್ಳಿದ್ದಾರೆ ಅಂತ ಹೇಳಿ ನಮ್ಗಿನ್ನೂ ಕೂಡ ಗೊತ್ತಾಗಲ್ಲ. ಇದನ್ನು ತೆಗಿಲಿಕ್ಕೆ ವಿಶೇಷವಾದಂತಹ ಪ್ರಯತ್ನಗಳನ್ನ ನಾವು ಮಾಡಿದ್ವಿ. ರಾಜ್ಯ ಮಟ್ಟದಲ್ಲಿ ಮುಖ್ಯಮಂತ್ರಿಗಳನ್ನ ಇಟ್ಕೊಂಡು ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಸಭೆ ಮಾಡಿದ್ವಿ. ಸ್ವತಃ ಮುಖ್ಯಮಂತ್ರಿಗಳು ಕೇಳಿದ್ದಾರೆ ಅರಣ್ಯಾಧಿಕಾರಿಗಳಿಗೆ, ಇವರಿಗೆ ನಿಮ್ಮ ಅರಣ್ಯ ಮ್ಯಾನುವಲ್ನಲ್ಲಿ ಪಿ ಎಫ್ ಅನ್ನುವಂಥದ್ದು ಇದೆಯಾ? ಅವ್ರು ಹೇಳಿದ್ರು ಇಲ್ಲ. ಹಾಗಾದ್ರೆ ನೀವು ಹೆಂಗೆ ನಮ್ದು ಅಂತ ಹೇಳಿ ಕ್ಲೈಮ್ ಮಾಡ್ತೀರಿ? ಯಾಕಂದ್ರೆ ಇದು ಬಹಳ ಈಸಿ ಆಗಿರ್ತಕ್ಕಂಥ ಇದು. ಆದ್ರೆ ಯಾರು ಇದನ್ನ ತೆಗೆದಾಕ್ಬೇಕು ಅಂತ ಹೇಳಿ ಬೆಂಕಿ ಕಟ್ಟೆ ಕಟ್ಟೋರು ಯಾರು ಅಂತ ಹೇಳುವಂತ ಒಂದು ಒಂದು ಇದರಿಂದಾಗಿ ಎಳಕು ಬಂದಿದೆ. ನಾವು ನಮ್ಮ ಡಿ ಸಿ ಅವ್ರ ಹತ್ರ ಮಾತಾಡಿದ್ವಿ, ನೀವು ಬರಬೇಕು, ಊರನ್ನ ಊರನ್ನ ಪಿ ಎಫ್ ಮಾಡಿದವ್ರು ಯಾರು, ಮತ್ತೆ ಇದು ಅರಣ್ಯ ಇದು ರೆವಿನ್ಯೂ ಇಲಾಖೆಯಿಂದ ಕೊಟ್ಟಿದ್ದಲ್ಲ, ನೀವು ಅರಣ್ಯ ಮಾಡ್ಕೊಳ್ಳಿ ಅಂತ ಹೇಳಿ ನೋಟಿಫಿಕೇಶನ್ ಮಾಡಿ ಅಂತ ಕೊಡ್ಲಿಲ್ಲ. ಅದಕ್ಕೆ ಬೇಕಾದಂತ ದಾಖಲಾತಿ ರೆವಿನ್ಯೂನಲ್ಲಿ ಇಲ್ಲ, ನಾವು ಕೊಟ್ಟಿದ್ದೀವಿ ಅನ್ನೋದಕ್ಕೆ. ಅದು ನಮ್ಮ ನಮ್ಮ ವಶಕ್ಕೆ ಬಂದಿದೆ, ನಾವು ಅದನ್ನು ಡಿಕ್ಲೇರ್ ಮಾಡಿದೀವಿ ಅಂತ ಹೇಳಿ ಅರಣ್ಯ ಇಲಾಖೆಯ ದಾಖಲೆ ಇಲ್ಲ. ಒಟ್ಟಾರೆ ಒಂದು ಪಾಣಿನಲ್ಲಿ ಎರಡು ಅಕ್ಷರಗಳು.